ಈ ಹಣವನ್ನು ಬೇರೆ ಯಾವುದೇ ಇಲಾಖೆಗೆ ನೀವು ಟ್ರಾನ್ಸ್ಫರ್ ಮಾಡಬಾರ್ದು. ಈ S C P T S P ಅನುದಾನವನ್ನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನೀವು ಲೋನ್ ಕೊಡೋ ಬದಲು ಪ್ರತಿಯೊಂದು ಮನೆಗೆ ನೀವು ಹಸುವನ್ನು ಕೊಡ್ರಿ, ಪ್ರತಿಯೊಂದು ಮನೆಗೆ. ಆದರೆ ಗುರುತು ಮಾಡಬೇಕು. ಗುರುತು ಹೆಂಗೆ ಮಾಡಬೇಕಂದ್ರೆ ತಹಸೀಲ್ದಾರು, ವೆಟರ್ನರಿ ಡಾಕ್ಟರು, ಅಗ್ರಿಕಲ್ಚರು, ನಮ್ಮ ಕೆ ಎಮ್ ಎಫು ಇವರೆಲ್ಲರೂ ಸೇರಿ, ಮತ್ತು ನಮ್ಮ ಕೋಪ್ರೇಟಿವ್ ಡಿಪಾರ್ಟ್ಮೆಂಟು ಇವರೆಲ್ಲರೂ ಸೇರಿ ಯಾರು ನಿಜವಾಗಿ ರೈತ ಇದ್ದಾನೆ, ಯಾರೋ ಅವನ ಹಸುವನ್ನು ಕಟ್ತಾನೆ, ಯಾರ್ದು ಪಂಪ್ಸೆಟ್ ಇದೆ, ಯಾರ್ದೋ ಒಂದು ಎಕರೆ ಎರಡು ಎಕರೆ ಜಾಗದಲ್ಲಿ ಅವನು ಹಸು ಮೇವನ್ನು ಹಾಕ್ತಾನೆ, ಅವನು ಯಾರು ಹಸುವನ್ನು ಮೇಯಿಸಿ ಆ ಹಾಲನ್ನು ಕರೆದು ಡೈರಿಗೆ ಹಾಕ್ತಾನೆ, ಅಂಥ ರೈತನ ಗುರುತಿಸಿ ನೀವು ಒಂದು ಹಸು ಕೊಡಿಸ್ರಿ. ಅದನ್ನು ಕಂಡೀಷನ್ ಹಾಕ್ರಿ, ನಾಲ್ಕು ವರ್ಷದಿಂದ ಐದು ವರ್ಷ ಹಸುನ ಅವ್ನು ಇಟ್ಕೋಬೇಕು, ಮಾರಬಾರ್ದು. ಇನ್ ಕೇಸ್ ಮಾರಿದರೆ ಆ ರಿಕವರಿ ಮಾಡಬೇಕು, ಅವನ ಮೇಲೆ ಒಂದು ಕೇಸ್ ಹಾಕ್ಬೇಕಂತ ನೀವು ಪ್ರತಿಯೊಂದು ರೈತರಿಗೆ ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಜನರಲ್ಲಿಗೂ ಕೊಡ್ರಿ ಅಂತ ಹೇಳಿದ್ದೀನಿ ನಾನು. ಯಾಕಂದರೆ ಭಾಳಷ್ಟು ಜನ ಜನರಲ್ಲಿ ಇರ್ತಕ್ಕಂಥ ಭಾಳಷ್ಟು ಜನ ಈ ಒಂದು ಹೈನುಗಾರಿಕೆಯಲ್ಲಿ ಇದ್ದಾರೆ. ಈ ಹಾಲು ಹಾಕ್ತಕ್ಕಂಥವ್ರು ಭಾಳಷ್ಟು ಜನ ಜನರಲ್ ಕ್ಯಾಟಗರಿ ಇರ್ತಕ್ಕಂಥ ಭಾಳಷ್ಟು ಜನನೂ ಇದ್ದಾರೆ ನಮ್ಮ ಯೂನಿಯನಲ್ಲಿ. ಎಲ್ಲ ಸಮಾಜದ ವರ್ಗದ ಜನರಿಗೆ ನೀವು ಪ್ರತಿಯೊಬ್ಬರಿಗೆ ಯಾರು ಹಾಲು ಹಾಕ್ತಕ್ಕಂಥ ರೈತರು, ಯಾಕಂದರೆ ನಮ್ಮಲ್ಲಿ ಡಾಟಾ ಸಿಗುತ್ತೆ. ಈಗ ಉದಾಹರಣೆಗೆ ನನ್ನ ಸೊಸೈಟಿ ಆನಂದೇವನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ಅಡವಿ ಆನಂದಹಳ್ಳಿ ಸೊಸೈಟಿ. ನಮ್ಮ ಆನಂದಹಳ್ಳಿ ಸೊಸೈಟಿಯಲ್ಲಿ ಹೋಗಿ ನಮ್ಮ K M F M D ಅವರು ಜಗದೀಶು ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಹೋಗಿ ಅಲ್ಲಿ ಚೆಕ್ ಮಾಡಿದರೆ ಯಾವ ಯಾವ ರೈತರು ಎಷ್ಟೆಷ್ಟು ವರ್ಷದಿಂದ ಹಾಕ್ತಾರೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಹೇಳ್ಬಿಡ್ತಾರೆ ನಮ್ಮ ಸೆಕ್ರೆಟ್ರಿ, ಸರ್ ಇವನು ನಿಜವಾಗಿ ರೈತ ಸರ್, ಇವನು ಇವನು ಹಸು ಕಟ್ತಾನೆ, ಇವನು ಹಾಲು ಹಾಕ್ತಾನೆ ಅಂಥವ್ರನ್ನ ಗುರುತಿಸಿ ನೀವು ಕೊಡ್ರಿ. ಮಿನಿಮಮ್ ಇಪ್ಪತ್ತರಿಂದ ಮೂವತ್ತು ಲಕ್ಷ ಲೀಟ್ರ್ ಹಾಲು ನಮಗೆ ಜಾಸ್ತಿ ಆಗುತ್ತೆ. ಇಂಥವೇನಾದರೂ ನಾವು ಸ್ಕೀಮ್ಗಳನ್ನು ಸರ್ಕಾರ ಇಂಥ ಸ್ಕೀಮ್ಗಳೇನಾದರೂ ಸಕ್ಸಸ್ ಆದರೆ ನಾವು ನೂರಕ್ಕೆ ನೂರು ನಾವು ಅಮೂಲನ್ನು ಕಾಂಪಿಟೇಷನ್ ಮಾಡ್ಬೋದು
ಈ ಅಮೂಲ್ ಜೊತೆನೇ ವಿಲೀನ ಆಗೋದು ಅಂತ ಹೇಳಿ ಒಂದು ಸುದ್ದಿ ಹಬ್ಬಿತ್ತಲ್ಲ ಸರ್.
ಸರ್. ಅದು ಪ್ರಶ್ನೆನೇ ಇಲ್ಲ ಸರ್. ಅದು ಸುಮ್ಮನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು central cooperative minister, home minister, ಅದ್ರ ಬಗ್ಗೆ ಬೇಡ ಸರ್, ಚರ್ಚೆನೂ ಬೇಡ, ಅದನ್ನು ಬರೆಯೋದು ಬೇಡ. ಆಫ್ the record ಹೇಳ್ತೀನಿ ನಾನು ನಿಮಗೆ, ಇದು ಸಾಧ್ಯನೇ ಇಲ್ಲ, ಇದು ಆಗಲಾರ್ದು. ಇದನ್ನು ಸುಮ್ಮನೆ ಅವರೇನೋ ಬಟ್ ಮಾಡೋಕ್ಕೆ ಬಿಡೋಲ್ಲ, ಬಿಡ್ತಾರೆ ಸರ್. ನಾವು ರಾಜ್ಯದ ಜನ, ಈ ಸಂಸ್ಥೆನ ಎಷ್ಟೋ ಜನ ಬೆಳೆಸಿದ್ದಾರೆ, ಅದು ಯಾರೂ ಅಲ್ಲ, ಇದು ರೈತರ ಸಂಸ್ಥೆ, ಇದು ಹೆಂಗೆ ಬಿಡ್ತಾರೆ, ಆಗಲಾರ್ದು ಇದು, ಅದು ಹಂಗಾಗಲ್ಲ. ಯಾವ ಕಾರಣಕ್ಕೂ ಅದಕ್ಕೆ ನಾವು ಬಿಡೋದಿಲ್ಲ. ಇಮಿಡಿಯೇಟಾಗಿ ಅವತ್ತೇ ಅವತ್ತು ಅಪೋಸಿಷನ್ ಲೀಡರ್ ಇದ್ದರು ಸಿದ್ದರಾಮಯ್ಯ ಸಾಹೇಬರು, ಅವತ್ತೇ ಅವ್ರು ರಿಯಾಕ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ
ಅವ್ರು ಯಾವ್ಯಾವ ಉತ್ಪನ್ನದಲ್ಲಿ ಮುಂದಿದ್ದಾರೆ, ನೀವು ನೀವು ಏನು ಯಾವುದ್ರಲ್ಲಿ ರೀಚ್ ಆಗಬೇಕಾಗಿದೆ ಅಂತ ಅಮೂಲ್?
ಸರ್. ಅವರು ಹಾಲಲ್ಲೇ ಜಾಸ್ತಿ ಇರೋದು, ಹಾಲಲ್ಲೇ ಅವರು ಇರೋದು ಜಾಸ್ತಿ. ಇನ್ನು ನಮ್ಮದು ನೂರ ಅರವತ್ತೆರಡು ಉತ್ಪನ್ನಗಳು ನಮ್ಮದಿದ್ದಾವೆ, ನಮ್ಮ ಪ್ರಾಡಕ್ಟ್ ಇದ್ದಾವೆ. ಅವ್ರದ್ದು
ಅಷ್ಟೇ, ಇದಕ್ಕಿಂತ ಜಾಸ್ತಿನೇ ಇದೆ ಸರ್.
ಅವ್ರದ್ದು ಇದ್ದಾವೆ, ಒಂದು ಇನ್ನೂರು ಮೇಲೆ ಇರ್ಬೋದು ಅವ್ರದ್ದು. ಬಟ್ಟು ಸೊ ನಾವು ಕೂಡ ಈಗ ಬರೀ ನಾವು ಕರ್ನಾಟಕ, ಬರೀ ನಾವು ಇಲ್ಲಿ ಪಕ್ಕದ ರಾಜ್ಯ ಆಂಧ್ರ, ತಮಿಳುನಾಡು, ಕೇರಳ ಅಂತಷ್ಟೇ ಅಲ್ಲ, ನಾವು ಕೂಡ ಇಡೀ ದೇಶದಲ್ಲಿ ನಾವು ಎಲ್ಲ ರಾಜ್ಯಗಳಲ್ಲಿ ನಾವು ಅದನ್ನು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಬ್ರ್ಯಾಂಡು ಇವತ್ತು ರಾಜ್ಯದ ಜನತೆ ಅಷ್ಟೇ ಅಲ್ಲ, ಹೊರದೇಶದಲ್ಲಿದ್ದ ಜನತೆ ಕೂಡ ಜನ ಕೂಡ ಇವತ್ತು ನಮ್ಮ ಬ್ರ್ಯಾಂಡ್ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಸೊ ಹಾಗೆ ನಾವು ಹಿಂದೆ ನಾವು ಅಧ್ಯಕ್ಷರಾದಮೇಲೆ ಮತ್ತು ನಾನು ಎಮ್ ಡಿ ಅವರು ಮತ್ತು ನಮ್ಮ ಎಲ್ಲ ಬಿ ಒ ಡಿಸ್ ಹೋಗಿ ಕೋಆಪ್ರೇಟಿವ್ ಮಿನಿಸ್ಟ್ರು ಮತ್ತು ವೆಟರ್ನರಿ ಮಿನಿಸ್ಟ್ರು, ಪಶುಸಂಗೋಪನಾ ಸಚಿವರು ನಾವೆಲ್ಲರೂ ಹೋಗಿ ದುಬೈಲಿ ಒಂದು ಔಟ್ಲೆಟನ್ನು ಉದ್ಘಾಟನೆ ಮಾಡಿ ಬಂದು ಇನ್ನೂ ಮೂರಿಂದ ನಾಲ್ಕು ಪ್ರಾರಂಭ ಮಾಡ್ತಾಯಿದ್ದೀವಿ. ಸೌದಿಯಲ್ಲಿ ಮಾಡ್ತಾಯಿದ್ದೀವಿ, ಅಮೇರಿಕಾದಲ್ಲಿ ಮಾಡಬೇಕನ್ನೋದು ಡಿಮ್ಯಾಂಡ್ ಕೂಡ ಫೋನ್ ಮಾಡ್ತಾರೆ. ಅಲ್ಲೆಲ್ಲ ಕನ್ನಡಿಗರು ಭಾಳ ಜನ ಇದ್ದಾರೆ, ಅಮೇರಿಕಾದಲ್ಲಿ ಕೂಡ ಒಂದು ಮಾಡಿರಿ ಅಂತ ಹೇಳ್ತಿದ್ದಾರೆ, ಅಲ್ಲಿ ಕೂಡ ಮಾಡ್ತೀವಿ. ಸೊ ಎಲ್ಲ ಕಡೆಯಿಂದ ಡಿಮ್ಯಾಂಡ್ಸ್ ಇದೆ. ಸೊ
ಯಾವ್ಯಾವ ಯಾವ್ಯಾವ country sir? America, Saudi,
America, Saudi, Dubai Dubai ಆಗಿದೆ,
ದುಬೈಗಾಗಿದೆ. ಆಗ ಆಗದು.
ಅಬುಧಾಬಿ ಮತ್ತು ಶಾರ್ಜಾ
ಅಬುಧಾಬಿ, ಶಾರ್ಜಾ ಈಗ ಉದ್ಘಾಟನೆ ಆಗಬೇಕಾಗಿದೆ, ಈಗ ದುಬೈಲಿ ಆಗಿದೆ.
ಎರಡು ಪಾರ್ಲರ್ ಎಕ್ಸ್ಪಾಂಡ್
ಅಮೇರಿಕಾದಲ್ಲಿ ಕೂಡ ಮಾಡ ಮಾಡಬೇಕನ್ನೋದು ಬೇಡಿಕೆ ಇದೆ. ಸೊ ಅಲ್ಲಿ ಕೂಡ ಮಾಡಬೇಕನ್ನೋದು ಚಿಂತನೆ ಇದೆ. ಇದರಲ್ಲಿ ಸೌದಿಯಲ್ಲಿ ಕೂಡ ಒಂದು ಭಾಳ ದೊಡ್ಡ ಮಾಲು, ಸೌದಿ ಮಾ ಇದು ಲುಲ್ಲು ಮಾಲಲ್ಲಿ ಒಂದು ಔಟ್ಲೆಟ್
ಸೌದಿಲಿ ಮಾಡಬೇಕು.
ಇಲ್ಲೂ ಇದೆಯಲ್ಲ ಲೊಲ್ಲು,
ಮಾಡ್ತಾರೆ. ಲುಲ್ಲು ಮಾಲ್ ಸರ್, ಹಾಂ ಇಲ್ಲಿ ಲುಲ್ಲು ಇದೆ.
ಇಲ್ಲೂ ಇದೆಯಲ್ಲ.
ಇಂಡಿಯಾದಲ್ಲಿ ಎಲ್ಲ ಸ್ಟೇಟ್ಗಳಿಗೂ ಔಟ್ಲೆಟ್ಸ್ ಇದೆಯಾ ಸರ್?
ಸೊ ಎಲ್ಲ ಕಡೆಯೂ ಇದೆ ಸರ್. ಈಗ ಬೇಡಿಕೆ ಕೂಡ ಭಾಳಷ್ಟಿದ್ದಾವೆ. ಎಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಮಾಡಬೇಕನ್ನೋದು ಕೂಡ ನಾವು ಚಿಂತನೆ ಮಾಡ್ತಿದ್ದೀವಿ. ಸೊ ಎಲ್ಲೆಲ್ಲಿ ಕಾಲೇಜ್ಗಳು, ಎಲ್ಲೆಲ್ಲಿ ಮೆಟ್ರೋಗಳು, ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಗಳು ಅವನ್ನೆಲ್ಲ ಗುರುತು ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಕೂಡ ಮಾಡಬೇಕನ್ನೋ ಚಿಂತನೆ ಕೂಡ ಮಾಡ್ತಾಯಿದ್ದೀವಿ ಟೂರಿಸ್ಟ್ ಪ್ಲೇಸಸ್ನಲ್ಲಿ.
ಟೂರಿಸ್ಟ್ ಪ್ಲೇಸಸ್ಸಲ್ಲಿ ಇಂಪಾರ್ಟೆಂಟ್ ಆಗಿದೆ. ಎರಡು ಜಿಲ್ಲೆಗಳಲ್ಲಿ ಒಂದೊಂದು ಸಾವಿರ ಹಸು ಕೊಡೋ ಪ್ರೋಗ್ರಾಮ್ ಈಗ ಆಲ್ರೆಡಿ ಜಾರಿನಲ್ಲಿದೆ. ಹಾವೇರಿ ಜಿಲ್ಲೆಯಲ್ಲಿ ಒಂದು ಸಾವಿರ ಹಸುಗಳನ್ನ ಸರ್ಕಾರದ ವತಿಯಿಂದ ನಾವು ಕೊಡ್ತಾ ಇದ್ದೀವಿ ಹೈನುಗಾರಿಕೆ ಉತ್ತೇಜನ ಮಾಡಲಿಕ್ಕೆ. ಬೀದರ್ ಜಿಲ್ಲೆಯಲ್ಲಿ ಒಂದು ಸಾವಿರ ಹಸುಗಳನ್ನ ನಾವು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಜೊತೆಗೆ ಏನಾಗಿದೆ ಈ ಸರಿ ಹಾವೇರಿ ಮತ್ತು ಬೀದರ್ ಒಂದೊಂದು ಸಾವಿರ ಹಸುಗಳನ್ನ ಕೊಡ್ತಾ ಇದ್ದೀವಿ.
Bidar
ಈ ಹಸುಗಳನ್ನು ಕಂಪಲ್ಸರಿ ಹೊರ ರಾಜ್ಯಗಳಿಂದಲೇ ತರಬೇಕಂತ ಕಂಡೀಷನ್ ಹಾಕಿದ್ದೀವಿ. ಅಂದರೆ ಈ ಕೋಲಾರದಿಂದ ಹಸು ಹಾವೇರಿಗೆ ಹೋದರೆ ನಮಗೆ ಹೆಚ್ಚು ಹಾಲು ಉತ್ಪಾದನೆ ಆಗೋದಿಲ್ಲ. ಬೇರೆ ರಾಜ್ಯದಿಂದ ಬಂದರೆ ಮಾತ್ರ ನಮಗೆ ನೆಟ್ ಉತ್ಪಾದನೆ ಜಾಸ್ತಿ ಆಗುತ್ತೆ. ಅದನ್ನು ಎನ್ಶೂರ್ ಮಾಡಿ ನಾವು ಕಡ್ಡಾಯವಾಗಿ ಕಂಡೀಷನ್ ಹಾಕಿ ಕೊಟ್ಟಿದ್ದೀವಿ. ಅದು ಒಂದು ಸ್ಕೀಮ್ ಈಗಾಗಲೇ ಜಾರಿಯಲ್ಲಿದೆ. ಇದನ್ನು ಹೊರತುಪಡಿಸಿದ್ರೆ ಈ ಸಾರಿ ನಾವು ರಾಜ್ಯದಲ್ಲಿ ಬೇಲ್ಡ್ ಸೈಲೇಜ್ ಅನ್ನೋ ಒಂದು ಕಾನ್ಸೆಪ್ಟನ್ನ ಹೊಸದಾಗಿ ತರಬೇಕಂತ ಇದ್ದೀವಿ. Baled baled silage silage ಅಂತ.
silage silage silage
silage ಅಂದರೆ ಏನಂದರೆ
silage ಅಂದರೆ ಈಗ ಮೆಕ್ಕೆಜೋಳ ನೀವೆಲ್ಲ ನೋಡಿರ್ತೀರಿ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಹಾಂ ಮೆ ಈಗ ಮೆಕ್ಕೆಜೋಳನ ಪೂರ್ತಿ ಕೆಳಗಡೆ ಒಂದು ಒಂದು ಅರ್ಧ ಇಂಚು ಬಿಟ್ಟು ಕಟ್ ಮಾಡಿಬಿಡೋದು.
ಕಟಾವು ಮಾಡಿ
ಬೆಲ್ಲದ ನೀರು.
ಅಂದರೆ ಅದು ಇಲ್ಲ, ಅದು ತೆನೆ ಇರುತ್ತಲ್ಲ ಮೆಕ್ಕೆಜೋಳದ ತೆನೆ, ಸೊ ನಾವು ಉಗುರಿಂದ ಚುಟುಕಿದ್ರೆ ನಮಗೆ ಚಿಮ್ಮುತ್ತೆ ಆ ಹಾಲನ್ನು ತೆನೆ ಅಂತ.
ಬೆಲ್ಲ ಮತ್ತು ಇದು
ಆ ಟೈಮಲ್ಲಿ ಕಟ್ ಮಾಡಿ ಮಿಷಿನಲ್ಲಿ ಕ ಚಾಪ್ ಚಾಪ್ ಮಿಷಿನ್ ಬರುತ್ತೆ, ಅದು ಫಾಡರ್ ಮಿಷಿನ್, ಅದರಲ್ಲಿ ಹಾಕಿ ನೆಲದಲ್ಲೇನೆ ಹಾಕ್ಬೋದು, ಇಲ್ಲ ಬಂಕರ್ ಕಟ್ಟಿ ಅದನ್ನು ತಾಡ್ಪಲ್ಲಿಂದ ಹಾಕಿ ಅದನ್ನು ಫುಲ್ ಪ್ರೆಸ್ ಮಾಡಿ ಇಟಾಚಿಯಿಂದ ಇಲ್ಲ ಲೋಡ್ರಿಂದ ಇಟ ಮಾಡಿ ಬಂಕರ್ ಕಟ್ಟಿ ಅದನ್ನು ಮೇಲೆ ಮಣ್ಣು ಹಾಕಿ ಗಾಳಿ ಹೋಗ್ಬಾರ್ದು ಅದರಲ್ಲಿ.
ಚಾಪ್ ಮಾಡಿ
ಸಿಕ್ಸ್ಟಿ ಡೇಸ್ ಹಾಕಬೇಕು. ಹಾಕಿದ್ಮೇಲೆ ಓಪನ್ ಮಾಡಿದ್ಮೇಲೆ ಅದು ಘಮ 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 ಅಂತ ವಾಸನೆ ಬರ್ತದೆ. ಅದನ್ನು ಫಾಡರ್ ತೊಗೊಂಡು ನಾವೇ ತಿನ್ಬೇಕು ಅನಿಸುತ್ತೆ. ಅದು ವೆರಿ ಹಸುಗಳಿಗೆ ಹೆಚ್ಚು ನ್ಯೂಟ್ರಿಷನ್ ಕೊಡ್ತಕ್ಕಂಥ ಫುಡ್ ಅದು.
ನ್ಯೂಟ್ರಿಷಿಯಸ್.
ಅದು ಹಾಕ್ಬಿಟ್ರೆ ಬೇರೆ ಯಾವುದೂ ಬೇಕಾಗಿಲ್ಲ. ಸೊ ಅದು ಭಾಳ ಜನ ರೈತರು ಮಾಡೋಕ್ಕಾಗಲ್ಲ, ಭಾಳ ಕಷ್ಟ ಆಗುತ್ತೆ. ಸೊ ಅದನ್ನು ನಾವು ಹೇಳ್ತಿರೋದು ಇಂಟ್ರೊಡ್ಯೂಸ್ ಹೌದು.
ಈಗ ಹದಿನೈದು ಈಗ ಹದಿನೈದು ಫಾಡರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ ಅಂತ ಹದಿನೈದು ಸೊಸೈಟೀಸ್ನ, ಹದಿನೈದು ಕೋಪರೇಟಿವ್ ಇನ್ಸ್ಟಿಟ್ಯೂಷನು, ಅದರಲ್ಲಿ ಒಂದು ಮೂರು ಕಂಪನೀಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿದೆ. ಒಟ್ಟು ಹದಿನೈದು ಇನ್ಸ್ಟಿಟ್ಯೂಷನ್ನ ನಾವು ಕ್ರಿಯೇಟ್ ಮಾಡಿದ್ವಿ. ಹದಿನೈದು ಇನ್ಸ್ಟಿಟ್ಯೂಷನ್ ಕ್ರಿಯೇಟ್ ಮಾಡಿರೋದ್ರಲ್ಲಿ ಏನಾಗಿದೆ, matching contribution N D D ಬಿಯಿಂದ ಕೊಡ್ತಾ ಇದ್ದೀವಿ. ಉದಾಹರಣೆಗೆ ರೈತರು ಏನು ಕಲೆಕ್ಷನ್ ಮಾಡಿ, ಉದಾಹರಣೆ ರೈತರು ಐದು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿಕೊಂಡ್ರೆ ಐದು ಲಕ್ಷ ಎನ್ ಡಿ ಡಿ ಬಿ ಕೊಡುತ್ತೆ. ರೈತರು ಹತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿಕೊಂಡ್ರೆ ಹತ್ತು ಲಕ್ಷ ಎನ್ ಡಿ ಡಿ ಬಿ ಕೊಡುತ್ತೆ. ಈ ಥರ ನಾವು ಮ್ಯಾಚಿಂಗ್ ಗ್ರ್ಯಾಂಟನ್ನು ಕೊಟ್ಟು, ಈಕ್ವಲ್ ಮ್ಯಾಚಿಂಗ್ ಗ್ರ್ಯಾಂಟನ್ನು ಕೊಟ್ಟು ಒಟ್ಟು ಹದಿನೈದು ಫಾಡರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ನ ಈಗಾಗಲೇ ನಾವು ಹುಟ್ಟಾಕಿದ್ದೀವಿ. ಈ ಸರಿ ನಾವೇನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ರೈತರ ಜೊತೆಗೆ ಒಂದು ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಳ್ತಾ ಇದ್ದೀವಿ. ನಾವು ಮತ್ತು ಫಾರ್ಮರ್ಸ್, ಎಫ್ ಪಿ ಒ ಮತ್ತು ಫಾರ್ಮರ್ಸ್ ಮೂರು ಜನ ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಮಾಡ್ಕೊಳ್ತೀವಿ. ಅಗ್ರಿಮೆಂಟ್ ಮಾಡ್ಕೊಳ್ಳೋ ಉದ್ದೇಶ ಏನಂದರೆ ಫಾರ್ಮರ್ ಬೆಳೆದಂಥ ಬೆಳೆನ ಖಚಿತವಾಗಿ ನಾವು ಪರ್ಚೇಸ್ ಮಾಡ್ತೀವಿ ಅಂತ ಒಂದು ಅಶ್ಯೂರೆನ್ಸನ್ನು ಫಾರ್ಮರ್ ಕೊಡೋದು. ಮತ್ತು ಫಾಡರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ನು ಆ ಫಾರ್ಮರಿಂದ ತಗೊಂಡಂಥ ಮೆಕ್ಕೆ ಇದು ಮೇವೇನಿರುತ್ತೆ ಬೆಳೆ, ಅದನ್ನು ನಾವು ಮಾರ್ಕೆಟ್ ಮಾಡ್ಕೊಡ್ತೀವಿ ಅಂತ ನಾವು ಅಶ್ಯೂರೆನ್ಸ್ ಕೊಡ್ತಾ ಇದೀವಿ ಅವ್ರಿಗೆ. ಈ ರೀತಿ ಮೂರು ಜನ ಅಗ್ರಿಮೆಂಟ್ ಮಾಡಿಕೊಂಡು ಒಂದು ವರ್ಷಗಳ ಕಾಲ ಫಾರ್ಮರ್ಗೆ ಅಶ್ಯೂರ್ಡ್ ಇನ್ಕಮ್ ಕೊಡ್ತಾ ಇದ್ದೀವಿ. ಅಂದರೆ ಅವ್ನು ಮೂರು ಬೆಳೆ ಬೆಳೆದ್ರೆ ಮೂರು ತಿಂಗಳು ಬೆಳೆ ಇದು ನಮಗೆ eighty to eighty to ninety days ಒಳಗಡೆ ನಾವು ಒಂದು ಕಟಾವು ಮಾಡ್ಕೊಳ್ತೀವಿ ಬೆಳೆನ. ಅದೇ ಲೆಕ್ಕದಲ್ಲಿ ನೋಡಿಕೊಂಡ್ರೆ ಕಮ್ಸ್ ಒಂದು ವರ್ಷದಲ್ಲಿ ಅವನು ಕ ಮಿನಿಮಮ್ ಮೂರು ಬೆಳೆ ತೆಗಿಲಿಕ್ಕೆ ಅವಕಾಶ ಇದೆ. ಇರಿಗೇಷನ್ ಇರ್ತಕ್ಕಂಥವ್ರು, ಇರಿಗೇಷನ್ ಇಲ್ಲದೆ ಇರೋಂಥವ್ರು ಕಮ್ ಮಿನಿಮಮ್ ಎರಡು ಬೆಳೆ ಆದರೂ ತೆಗಿಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನಾವು ಎಂಟೈರ್ ಕ್ರಾಪನ್ನೇ ತಗೊಳ್ಳೋದ್ರಿಂದ ಅವ್ನಿಗೆ ರೈತನಿಗೆ ಕಟಾವು ಮಾಡೋಕ್ಕೆ ಖರ್ಚು ಉಳಿಯುತ್ತೆ, ಮತ್ತು ಒಂದೇ ಸರಿ ಲ್ಯಾಂಡ್ ಕ್ಲೀನ್ ಆಗಿಬಿಡುತ್ತೆ, ಮತ್ತು ಮಾರ್ಕೆಟ್ ಮಾಡುವಂಥ ಅನಿವಾರ್ಯತೆ ಇಲ್ಲ ಅವನಿಗೆ. ಮತ್ತು ಅವತ್ತು ಪ್ರೈಸು ಮಳೆ ಬಿತ್ತು, ಫ್ಲಕ್ಚುಯೇಷನ್ಸ್ ಆಯಿತು, ಯಾ ಯಾವ ರೀತಿಯೂ ಇಲ್ಲ, ಅಶ್ಯೂರ್ಡ್ ಇನ್ಕಮನ್ನು ನಾವು ಈಗ ಜನ್ರೇಟ್ ಮಾಡಿ ಕೊಡ್ತಾ ಇದ್ದೀವಿ ಫಾರ್ the first time. ಹೈನುಗಾರಿಕೆನ ಹೊರತುಪಡಿಸಿ ಕೃಷಿಗೂ ಕೂಡ ಆದ್ಯತೆ ಕೊಟ್ಟು ನಾವೀಗ ನಮ್ಮ ಮುಂದೆ ಹೋಗ್ಬೇಕಂತ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಈಗ ಒಟ್ಟು ನಮಗೆ ಎಂಟೈರ್ ಯೂನಿಯನ್ ಕಡೆಯಿಂದ ಒಂದು ಆರೂವರೆ ಸಾವಿರ ಮೆಟ್ರಿಕ್ ಟನ್ದು ಬೇಲ್ಡ್ ಸೈಲೇಜ್ ಡಿಮ್ಯಾಂಡ್ ಇದೆ. ಬಟ್ ಆದರೆ ನನ್ನ ನಿರೀಕ್ಷೆ ಏನಿದೆ ಅಂದರೆ, ನಮ್ಮ ನಿರೀಕ್ಷೆ ಹದಿನೈದು ಸಾವಿರ ಮೆಟ್ರಿಕ್ ಟನ್ವರೆಗೆ ಡಿಮ್ಯಾಂಡ್ ಹೋಗ್ಬೋದು ಅಂತ. ಯಾಕಂದರೆ ನಗರ ಪ್ರದೇಶಗಳು ವಿಸ್ತರಣೆ ಆದಂಗೆಲ್ಲ ಮೇವು ಬೆಳೆಯುವಂಥ ಜಾಗಗಳು ಕಡಿಮೆ ಆಗ್ತಿದೆ, ಕೊರತೆ ಆಗ್ತಿದೆ. ಹಸಿರು ಮೇವು ಉತ್ಪಾದನೆ ಮಾಡುವಂಥ ಜಾಗಗಳು ಕಡಿಮೆ ಆದಾಗ ಏನಾಗ್ತದೆ, ನಾವು ಕೊಡ್ತಕ್ಕಂಥ ಕೆಟಲ್ ಫೀಡ್ನ ಸಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅವ್ರಿಗೆ. ಮತ್ತು ಇದ್ರ ಉದ್ದೇಶ ಇನ್ನೊಂದಿದೆ, ಏನಂದರೆ ಅತಿ ಕಡಿಮೆ ದರದಲ್ಲಿ ನಾವು ರೈತರಿಗೆ ಬೇಲ್ಡ್ ಸೈಲೇಜನ್ನು ಕೊಡಬೇಕಂತ. ಇವತ್ತು ಮಾರ್ಕೆಟಲ್ಲಿ ನೋಡಿದ್ರೆ ನಮಗೆ ಎಂಟೂವರೆ ರೂಪಾಯಿವರೆಗೂ ಸಿಗ್ತಾ ಇದೆ ಒಂದು ಕೆ ಜಿ ಬೇಲ್ಡ್ ಸೈಲೇಜು. ನಮ್ಮ ಉದ್ದೇಶ ಏನಿದೆ ಅಂದರೆ anything between six to seven rupees ಒಳಗಡೆ ಒಂದು ಕೆ ಜಿ ಕೊಡಬೇಕು ರೈತನಿಗೆ ಅನ್ನೋದು ನಮ್ಮದು ಉದ್ದೇಶ. ಅದಕ್ಕೋಸ್ಕರ ಎಷ್ಟು ಸಬ್ಸಿಡಿ ನಾವು ಮಾಡಲಿಕ್ಕಾಗ್ತದೆ ಒಂದು, ಮತ್ತು ಫಾರ್ಮರ್ ಕಡೆಯಿಂದ ಪ್ರೊಕ್ಯೂರ್ಮೆಂಟ್ ಮಾಡ್ಕೊಳ್ಬೇಕಾದ್ರೆ ಕಡಿಮೆ ಒಂದು ಆ್ಯಾವ್ರೇಜ್ ಪ್ರೈಸ್ ನಿಗದಿ ಮಾಡಿ ಪರ್ಚೇಸ್ ಮಾಡಿಕೊಂಡ್ರೆ ಏನಾಗುತ್ತೆ, ಫಾರ್ಮರ್ಗೂ ಒಂದು ವರ್ಷಕ್ಕೆ ಅಶ್ಯೂರ್ಡ್ ಇನ್ಕಮ್ ಇರುತ್ತೆ, ನನಗೂ ಕಡಿಮೆ ರೇಟಲ್ಲಿ ಕ್ರಾಪ್ ಸಿಗುತ್ತೆ. ಸೇಮ್ ಕಡಿಮೆ ರೇಟ್ ಸಿಕ್ಕಿದ್ದನ್ನು ನಾವು ರೈತರಿಗೆ ಎಕ್ಸ್ಟೆಂಡ್ ಮಾಡಲಿಕ್ಕೆ ಕೂಡ ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಇದು ಒಂದು ಹೊಸ ಇನಿಷಿಯೇಟಿವ್ ಈ ವರ್ಷ ನಾವು ಕೆ ಎಮ್ ಎಫ್ ಕಡೆಯಿಂದ ಮಾಡ್ತಾಯಿದ್ದೀವಿ.